ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಮಸ್ಕಾರ. ಇವತ್ತಿನ ಡೈಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗಲ್ಲಿ ಏನಪ್ಪ ಬಾಟ್ಲ್ ಇಟ್ಕೊಂಡು ಬಂದಿದ್ದೀನಿ ಅಂದ್ಕೊಂಬೇಡಿ. ಈ ಬಾಟ್ಲು ಮಾಯ್ಶ್ಚರೈಸರ್ ಬಾಟ್ಲು. ಇನ್ನೇನು ಚಳಿಗಾಲ ಶುರುವಾಗ್ತಿದೆ. ಇಷ್ಟು ಮಾರ್ಕೆಟಲ್ಲೆಲ್ಲ ಸಣ್ಣ ಸಣ್ಣ ಬಾಟ್ಲಿಗೆ ಒಂದು 300, 100 ಮಿಲಿ, 200 ಮಿಲಿಗೆಲ್ಲ 300, 400 ಈ ರೀತಿ ಇದೆ ಕಂಪ್ನಿದೆಲ್ಲ. ಇದು ಆಯುರಿಂದು, ಆಯುರ್ವೇದಿಕ್ಕಿಂದು, ಆಯುರ್ ಕಂಪ್ನಿದಿದು. ತುಂಬ ಚೆನ್ನಾಗಿದೆ ಇದು. ನಾನು ಆಯುರ್ ಮಾಯ್ಶ್ಚರೈಸರ್ ಹಚ್ಕೋತಾ ಇದ್ದೆ. ನನಗೆ ಹೀಗೆ ಪಕ್ಕದ ಮನೆಯವರೊಬ್ಬರು ಸಜೆಸ್ಟ್ ಮಾಡಿದರು ಅಲ್ಲಿ. ಆವಾಗಿಂದ ರೂಢಿ ಮಾಡ್ಕೊಂಡಿದ್ದೀನಿ. ಸ್ಕಿನ್ನು ವೈಟ್ನೆಸ್ ವೈಟ್ ಆಗಿದೆ. ಮತ್ತು ಯಾವುದೇ ರೀತಿ ಕೈಯೆಲ್ಲ ಒಂಥರ ರ್ಯಾಷಸ್ ರ್ಯಾಷಸ್ ಆ ಥರ ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇದು. ಇದೆಲ್ಲ ಎಲ್ಲಿ ಸಿಗತ್ತೆ ಅಂದರೆ, ನಮ್ಮೂರು ಶಿವಮೊಗ್ಗ ನಿಮಗೆ ಗೊತ್ತಿದೆ. ಮಾರ್ಕೆಟಲ್ಲಿ ಇದೇನಪ್ಪ ತರಕಾರಿ ಅಥವಾ ದಿನಸಿ ಮಾರ್ಕೆಟ್ ಅಂತೀವ, ಶಿವಪ್ಪ ಮಾರ್ಕೆಟ್. ಶಿವಪ್ಪ ಮಾರ್ಕೆಟ್ ಡೌನಲ್ಲಿ ಮಸೀದಿ ಇದೆ. ಮಸೀದಿಯಿಂದ ಸ್ವಲ್ಪ ಮುಂದೆ ಹೋದರೆ, ಹರೀಶ್ ಅಂಗಡಿಯಿಂದ ಇನ್ನು ಮುಂದೆ ಹೋಗಬೇಕು. ಮುಂದೆ ಹೋದರೆ ಅಲ್ಲೊಂದು ಸ್ಟೇಷ್ನರಿ ಅಂಗಡಿ ಇದೆ. ಆ ಅಂಗಡಿದು ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿ ಫೋನಲ್ಲಿ, ಅಮೆಜಾನ್ನಲ್ಲಿ ಯಾವ ಯಾವ ಪ್ರಾಡಕ್ಟ್ ಸಿಗುತ್ತೋ ಆ ಪ್ರಾಡಕ್ಟೆಲ್ಲ ಅಲ್ಲಿ ಸಿಗುತ್ತೆ. ಇಲ್ಲಿ ಆರ್ಡ್ರ್ ಮಾಡಿದ್ರೆ 2 ದಿನ, ಒಂದು ವಾರ ಲೇಟ್ ಆಗುತ್ತಲ್ಲ, ಆ ಥರ ಏನಿಲ್ಲ. ಅಲ್ಲಿ ತಕ್ಷಣವೇ ಹೋಗಿ ತರ್ಬೋದು. ಅದೇ ಪ್ರೈಸ್ ಅಲ್ಲೇ ಇರುತ್ತೆ. ಇದು 1 ಲೀಟ್ರ್ ಬಾಟ್ಲಿಗೆ ಎಷ್ಟಪ್ಪ ಅಂದರೆ 275 ರೂಪಾಯಿ. ನೋಡಿ, ಎಷ್ಟು ವರ್ತ್ ಅನಿಸುತ್ತೆ. ಚೆನ್ನಾಗೂ ಕೆಲಸ ಮಾಡುತ್ತೆ. ಆಯುರಿಂದ ಇದು. ಇದೇನಪ್ಪ ಅಂದರೆ ಓಪಾಲ್ ಅಂತ ಇದೆ. ಇಲ್ಲಿ ಆಯುರ್ ಇರುತ್ತೆ ಅಷ್ಟೇ. ಓಪಾಲ್ ಮಾಯ್ಶ್ಚರೈಸರಿಂಗ್ ಲೋಷನ್ನು, ಇಲ್ಲಿ ಆಯುರ್ ಮಾಯ್ಶ್ಚರೈಸಿಂಗ್ ಲೋಷನ್ ಅಂತ ಇರುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ನಾನು ತಂದು ಆಗಲೇ ಒಂದು ವಾರ ಆಯಿತು, ಇಲ್ಲಿಗೆ ಬಂದಿದೆ. ಬಾಟ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಗಾಜೆಲ್ಲ, ಪ್ಲಾಸ್ಟಿಕ್ ಬಾಟಲ್ ಇದು. ತುಂಬ ವರ್ತು, ತುಂಬ ಚೆನ್ನಾಗಿದೆ. ಸ್ಕಿನ್ ವೈಟ್ನಿಂಗ್ ಎಲ್ಲ ಇದೆ. ನಮ್ಮ ಮನೇಲಿ ಬಂದು ಹೋಗೋರು ನೋಡ್ತಾ ಇರ್ತಾರಲ್ಲ, ಅವರು ತರಿಸ್ಕೊಂಡು ಯೂಸ್ ಮಾಡಿದ್ದಾರೆ. ಅವರಿಗೂ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಇದು. ಅಕ್ಕ ಎಲ್ಲಿ ಸಿಗತ್ತೆ, ನಾನು ತರಬೇಕು ಅಂತ. ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದ್ಸಲಿ ಹೋದಾಗ ಅಂಗಡಿ ವೀಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿ ಪ್ರತಿ ಒಂದು ಐಟಮು ಸಿಗತ್ತೆ. ಹೆಣ್ಮಕ್ಳಿಗೆ ಏನು ಬೇಕೋ ಮೇಕಪ್ ಐಟಮಿಂದ ಈ ಥರ ಲೋಷನ್ಸು, ಫೇಸ್ ವಾಶ್ಗಳು ಎಲ್ಲದೂ ಸಿಗತ್ತೆ. ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ ಇದು. ನನಗೆ ನಾನು ತೊಗೊಂಡಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ ತುಂಬ. ಬೆಂಗಳೂರಲ್ಲಿ ತಂದಿದ್ದು. ನಮ್ಮ ಫ್ರೆಂಡ್ ಒಬ್ಬರು ತಂದುಕೊಟ್ರು. ಇಲ್ಲೇ ಪಕ್ಕದ ಮನೆಗೆ ತೊಗೊಂಡಿದ್ರು ಈ ಥರದ್ದು. ನೋಡಿದ್ವಿ, ಚೆನ್ನಾಗಿತ್ತು, ಚೆನ್ನಾಗಿದೆಯಾ ಅಂತ ಅಂದ್ಕೊಂಡ್ವಿ. ಇದರಲ್ಲಿ ಎಲ್ಲ ಥರದ್ದು, ಇದಕ್ಕೆ ಯಾವುದು ಮೂಳೆಗೆ, ಮಾಂಸಕ್ಕೆ, ತಲೆಗೆ ಎಲ್ಲ ಥರದ್ದು ಇದೆ ಇದರಲ್ಲಿ. ನೋಡಿ ಎಷ್ಟು ಟೂಲ್ಸ್ ಇದೆ ಇದರಲ್ಲಿ. ಒಂದು ತುಂಬ ಪ್ರೆಷರ್ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಇಲ್ಲ. ಇದು ಹೆಡ್, ಇದು ಕುತ್ತಿಗೆಗಿದು. ಏನಿಲ್ಲ, ಚಾರ್ಜ್ ಬಟನ್ ಇರುತ್ತೆ.
ನೋಡಿ, ಈ ಥರ ಯಾವುದು ಬೇಕೋ ಅದು. ಅಂದರೆ ಇದೇನು ಅಷ್ಟೇ, ನಿಮಗೆ ಪ್ರೆಸ್ ಮಾಡಿದ್ರೆ ಗೊತ್ತಾಗತ್ತೆ, ಓ ಯೂಸ್ ಆಗ್ತಿದೆ. ಬಳೆ ನೋಡಿ, ಬಳೆನೇ ರೌಂಡ್ ಹೊಡಿತಾ ಇದೆ ನಂದು. ಅಷ್ಟು ಫೋರ್ಸಾಗಿ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ರೌಂಡ್ ಹೊಡ್ತಿದೆ ಬಳೆ. ಇಲ್ಲಿದೆ ಆಫು ಆನು ಬಟನ್. ಇದು ತೆಗ್ದ್ಬಿಟ್ಟು ಇದು
ಕಾಲಿರುತ್ತಲ್ಲ, ಕಾಲಿಂದು ಮೀನ್ ಕಂಡ ಅಂತಾರಲ್ಲ, ಅದಕ್ಕೆ ಹಿಂಗೆ ಪ್ರೆಸ್ ಮಾಡಿ. ಇದು ಮೂಳೆ ಏನಾದ್ರು ಸಿಕ್ಕರೆ ಈ ಥರದ್ದು ಹಾಕೊಂಡ್ರೆ ಕಟ ಕಟ ಅನ್ನತ್ತೆ. ಪ್ರೆಸ್ ಮಾಡ್ಬೇಕು ಹಿಂಗೆ. Fast, slow.
Button ಎಲ್ಲ ಕೊಟ್ಟಿದ್ದಾರೆ ಇಲ್ಲೇ. 1, 2, 3, 4, 5, 6. ಒತ್ತಿಟ್ಕೊಂಡ್ರೆ ಆಫ್ ಆಗುತ್ತೆ. ಚಾರ್ಜರ್ ಅಷ್ಟೇ, ನೀವು ಮಾಮೂಲಿ ಏನು ಸಿ ಪಿನ್ ಚಾರ್ಜರ್ ಹಾಕ್ತೀವೋ ಅದೇ ಚಾರ್ಜರು. ಅದಕ್ಕೆ ಅದಾದರೂ ಚಾರ್ಜರ್ ಹಾಕ್ಬೋದು, ಅಲ್ಲ ಇದು ವೈರ್ ಕೊಟ್ಟಿರ್ತಾರೆ, ಇದಾದರೂ ಹಾಕ್ಬೋದು. ಮಾಮೂಲಿ ಸಿ ಪಿನ್ ಚಾರ್ಜರ್ ಹಾಕ್ತೀವಿ ನೋಡಿ. ಮಾಮೂಲಿ ಇದು ಸಿ ಪಿನ್ ಚಾರ್ಜರು. ಚಾರ್ಜ್ ಆಗುತ್ತೆ. ಇನ್ನು ವೆರೈಟಿ ವೆರೈಟಿ ಇದೆ. ಎರಡಾಯಿತು. ಇದೊಂಥರ ಕೊಟ್ಟಿದ್ದಾರೆ, ಇದೇನೋ ಗೊತ್ತಿಲ್ಲ. ಇದೊಂಥರ. ಇದು ಪ್ರೆಸ್ ಮಾಡೋದು ಹಾಕೋದು ಏನು ಕಷ್ಟ ಇಲ್ಲ ನೋಡಿ. ಥರ ಇದೊಂಥರ ಕುತ್ತಿಗೆಗೆ, ಬೆನ್ನಿಗೆ. ಇದು ನಾವೆಲ್ಲ ಅದಕ್ಕೆ ಪರ್ಟಿಕ್ಯುಲರಾಗಿ ಇದಕ್ಕೆ ಅಂತ ಏನು ಯೂಸ್ ಮಾಡ್ತಿಲ್ಲ, ಸುಮ್ಮನೆ ಮನ್ಸಿಗೆ ಬಂದಿದ್ದು ಹಾಕ್ಕೊಂಡು ಮಾಡ್ತೀವಿ. ಅಷ್ಟೇನು ಯೂಸ್ ಇಲ್ಲ ಅಂತ ಅಂದ್ಕೊತೀನಿ. ಇನ್ನೂ ಸ್ವಲ್ಪ ಮೈ ನೋವು ಜಾಸ್ತಿನೇ ಆಗುತ್ತೆ, ಅಷ್ಟೇನು ಯೂಸ್ ಇಲ್ಲ ಅಂದ್ಕೊತೀನಿ. ನೋಡಿ, ಇದೊಂದು ಹತ್ರ ಇದೆಲ್ಲ ಐಟಮ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಹೆಡ್ಡಿಗೆ ಅಂತಾರೆ, ಕುತ್ತಿಗೆಗೆ ಅಂತಾರೆ. ಇಲ್ಲಿ ನೋಡಿದ್ರೆ ಇದರಲ್ಲಿ ಕುತ್ತಿಗೆಗೆ ತೋರಿಸಿದ್ದಾರೆ, ಬಾಕ್ಸಲ್ಲಿ ನೋಡಿದ್ರೆ ಕುತ್ತಿಗೆಗೆ ತೋರಿಸಿದ್ದಾರೆ. ಕೆಲವರು ಯೂಸ್ ಮಾಡಿರೋರು ಹೇಳ್ತಾರೆ ಅದು ಹೆಡ್ಡಿಗೆ ಅಂತಾರೆ. ಒಂದೊಂದು ಥರ ಒಂದೊಂದಿದೆ. ಒಟ್ಟಿನಲ್ಲಿ ಏನು ಅಷ್ಟೇನು ಯೂಸ್ ಇಲ್ಲ ಅಂತ ನಾನು ಹೇಳ್ತೀನಿ. ಸುಮ್ಮನೆ ವೇಸ್ಟ್ ವೇಸ್ಟ್ ಅನ್ನೋದಕ್ಕಿಂತ ಏನೋ ಮನೇಲಿ ಒಂದಿದೆ, ಸಮಯ ಸಂದರ್ಭ ಬರತ್ತೇನಕ್ಕಾದರೂ ಅನ್ನೋದೊಂದಿದೆ, ಇಲ್ಲ ಅಂದರೆ ಇಲ್ಲ. ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂದರೆ, ನಿಮಗೆ ಏನಕ್ಕಾದ್ರು ಯೂಸ್ ಆಗ್ಬೋದು, ಏನಾದರೂ ತೊಗೊಬೇಕು ಅಂತ ಏನಾದರೂ ನೀವು ಇದ್ದರೆ, ತೊಗೊಳೋದೋ ಬೇಡೋ ಅಂತ ಏನಾದರೂ ಕನ್ಫ್ಯೂಷನಲ್ಲಿ ಇದ್ದರೆ ತೊಗೋಬೋದು ತೊಗೋಬಾರ್ದು ಅಂತ ಹೇಳಿದೆ. ಅಷ್ಟೇನು ಯೂಸ್ ಇಲ್ಲ ಅಂತ ನಾನು ಹೇಳ್ತೀನಿ. ಮನೇಲಿ ಸಮಯ ಸಂದರ್ಭ ಒಂದಿರಲಿ ಅಂತ ಅಷ್ಟೆ.
ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ, ಏನು ಬೇಜಾರಿಲ್ಲ. ಒಟ್ನಲ್ಲಿ ನೋಡಿ, ಚೆನ್ನಾಗಿಲ್ಲ ಚೆಂದ ಇಲ್ಲ ಕಮೆಂಟಲ್ಲಾದರೂ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, thank you.